ನಮಸ್ಕಾರ. ನಾ ಇವತ್ತು ಲೋಕಾಪುರ ರೈಲು ನಿಲ್ದಾಣಕ್ಕೆ ಬಂದಿದ್ದೇನೆ. ಮಾನ್ಯರೇ, ಎರಡು ಸಾವಿರದ ಇಪ್ಪತ್ತ್ಮೂರರ ಜನವರಿ ತಿಂಗಳಲ್ಲಿ ಮೊದಲನೇ ವಾರದಲ್ಲಿ ಈ ಲೋಕಾಪುರ ರೈಲು ನಿಲ್ದಾಣದ ಕಾಮಗಾರಿ ಪ್ರಾರಂಭ ಆಗಿ ಎರಡು ಸಾವಿರ ಇಪ್ಪತ್ತ್ನಾಲ್ಕರ ಮಾರ್ಚಲ್ಲಿ ಈ ರೈಲು ನಿಲ್ದಾಣ ಉದ್ಘಾಟನೆ ಆಗಬೇಕಾಗಿತ್ತು. ಇಲ್ಲಿ ರೈಲ್ವೆ ಸೌಲಭ್ಯ ಕೂಡ ದೊರಕಬೇಕಾಗಿತ್ತು. ದುರಂತ ರೈಲ್ವೆ ಅಧಿಕಾರಿಗಳು ಸಾರ್ವಜನಿಕರಿಗೆ ಮತ್ತು ಹೋರಾಟ ಸಮಿತಿಯ ಪದಾಧಿಕಾರಿಗಳಿಗೆ ಪದೇ ಪದೇ ಸುಳ್ಳು ಹೇಳೋದು. ಅವಶ್ಯಕತೆ ಭೂಮಿದು ಇತ್ತು. ರಾಜ್ಯ ಸರ್ಕಾರದಿಂದ ಭೂಮಿ ಕೊಡಿಸುವಲ್ಲಿ ಸರ್ವ ಪ್ರಯತ್ನ ಮಾಡಿ ಬಾಗಲಕೋಟೆ ಜಿಲ್ಲೆಯ ಎಲ್ಲ ಹೋರಾಟಗಾರರು, ಸಾರ್ವಜನಿಕರು ಸರ್ಕಾರಗಳ ಮೇಲೆ ಒತ್ತಡ ತಂದು ಭೂಮಿ ಕೊಡಿಸಿದರು. ಸರ್ಕಾರಕ್ಕೆ ಅಗತ್ಯ ಇರುವಂಥ ಫಿಫ್ಟಿ ಪರ್ಸೆಂಟ್ ಹಣನೂ ಕೂಡ ಕೇಂದ್ರ ಸರ್ಕಾರಕ್ಕೆ ಸಂದಾಯನೂ ಕೂಡ ಮಾಡಿದರು. ಈಗ ಎರಡು ಸಾವಿರದ ಇಪ್ಪತ್ತು ಮೂರು ಇಪ್ಪತ್ತೈದು ಆತು. ಅಂದರೆ ಒಂದು ವರ್ಷ ಲೇಟ್ ಆದರೂ, ತಡವಾದರೂ ಕೂಡ ಇನ್ನೂ ಮಾರ್ಚಲ್ಲಿ ಪ್ರಾರಂಭ ಮಾಡ್ತೀವಿ ಅಂತ ಹೇಳಿದ್ರು. ಇನ್ನೂವರೆಗೆ ಪ್ರಾರಂಭ ಮಾಡುವ ಲಕ್ಷಣ ಏನು ಕಾಣ್ತಾ ಇಲ್ಲ. ಆದರೆ ರೈಲು ನಿಲ್ದಾಣದ ಸ್ಥಿತಿಗತಿ ನೋಡಿದ್ರೆ ರೈಲು ಪ್ರಾರಂಭಿಸುವ ಯಾವುದೇ ರೀತಿಯ ತೊಂದರೆಗಳು, ಅಡೆತಡೆಗಳು ಇಲ್ಲಿ ಇಲ್ಲ. ತಾವೆಲ್ಲ ನೋಡ್ತೀರಿ, ಸಾರ್ವಜನಿಕರಿಗೆ ಓವರ್ ಬ್ರಿಡ್ಜ್ ಅದ ಮತ್ತು ಪ್ರಯಾಣಿಕರಿಗೆ ಟಿಕೆಟ್ ತಗೊಳ್ಳೋ ಕೌಂಟರ್, ವೇಟಿಂಗ್ ರೂಮ್ ಮತ್ತು ರೈಲ್ವೆ ಅಧಿಕಾರಿಗಳಿಗೆ ರೈಲ್ವೆ ಸ್ಟೇಷನ್ ಮಾಸ್ಟರ್ಗೆ ರೂಮ್ ಅದ ಮತ್ತು ಇಲೆಕ್ಟ್ರಿಕಲ್ ಮತ್ತು ಎಲ್ಲ ರೀತಿಯ ವ್ಯವಸ್ಥೆ ಇಲ್ಲಿ ಆದರೂ ಕೂಡ ಭದ್ರತಾ ಸಮೀಕ್ಷೆಯ ನೆಪ ಒಡ್ಡಿಕೊಂಡು ರೈಲ್ವೆ ಅಧಿಕಾರಿಗಳು ಇಲ್ಲಿ ರೈಲ್ವೆ ಸೇವೆ ಪ ಪ್ರಾರಂಭ ಮಾಡಿಸುವ ಮಾಡುವ ಯಾವುದೇ ವಿಚಾರವನ್ನು ವ್ಯಕ್ತಪಡಿಸ್ತಾ ಇಲ್ಲ. ಆ ನಿಟ್ಟಿನೊಳಗೆ ನಾವು ಈಗಾಗಲೇ ರೈಲ್ವೆ ಅಧಿಕಾರಿಗಳಿಗೆ ಒಂದು ಎಚ್ಚರಿಕೆಯನ್ನು ಕೊಟ್ಟಿವು. ಇಪ್ಪತ್ತ್ನಾಲ್ಕರ ಒಳಗೆ ಇಪ್ಪತ್ತ್ನಾಲ್ಕರ ಮಾರ್ಚ್ ಒಳಗೆ ಇದು ಪ್ರಾರಂಭ ಆಗುವಂಥ ರೈಲು ನಿಲ್ದಾಣ ಇಪ್ಪತ್ತೈದು ಮಾರ್ಚ್ ಮುಗಿದ್ರು, ಅಂದ್ರೆ ಒಂದು ವರ್ಷ ವಿಳಂಬ ಆದರೂ ಕೂಡ ಇನ್ನೂ ರೈಲ್ವೆ ಶಾಲೆ ಪ್ರಾರಂಭ ಮಾಡಿಲ್ಲ. ಈಗ ನಮ್ಮ ಒಂದು ಪರೀಕ್ಷೆಯ ಸಹನೆಯ ಕಟ್ಟೆಯನ್ನು ಒಡೆದಿದೆ. ಈಗ ರೈಲ್ವೆ ಅಧಿಕಾರಿಗಳಿಗೆ ನಾನು ಎಚ್ಚರಿಕೆಯನ್ನು ಕೊಡ್ತೀವಿ. ಬಸವ ಎಕ್ಸ್ಪ್ರೆಸ್ ಏನು ಬಾಗಲಕೋಟೆ ರೈಲು ನಿಲ್ದಾಣದಲ್ಲಿ ಬಂದು ನಿಂದಿರ್ತದ, ಬೆಂಗಳೂರು ಬಸವ ಎಕ್ಸ್ಪ್ರೆಸ್, ಅದನ್ನು ಲೋಕಾಪುರವ್ರಿಗೆ ವಿಸ್ತರಣೆ ಮಾಡಬೇಕು. ಮತ್ತು ಹೈದರಾಬಾದ್ ಏನು ಹೈದರಾ ಬಿಜಾಪುರಲ್ಲಿ ನಿಲ್ತದ, ಒಂದು ರಾಯಚೂರು ಗಾಡಿ ಪ್ಯಾಸೆಂಜರ್ ಬಿಜಾಪುರಲ್ಲಿ ನಿಲ್ತದೆ, ಎರಡು ಗಾಡಿ ಮತ್ತು ಬಸವ ಎಕ್ಸ್ಪ್ರೆಸ್ ಲೋಕಾಪುರ ರೈಲು ನಿಲ್ದಾಣಕ್ಕೆ ವಿಸ್ತರಣೆ ಮಾಡಿ ಅತಿ ಶೀಘ್ರದಲ್ಲಿ ಉದ್ಘಾಟನೆ ಮಾಡಬೇಕು. ಮತ್ತು ರೈಲ್ವೆ ಇಲಾಖೆಗೆ ನಾನು ಎಚ್ಚರಿಕೆಯನ್ನು ಕೊಡ್ತೀನಿ. ಭೂಮಿ ಇಲ್ಲ, ಮುಂದೆ ಕೆಲಸ ನಮಗೆ ಮಾಡೋದು ಹೆಂಗೆ ಅಂತ ಹೇಳಿದ್ರಿ. ಭೂಮಿ ಈಗಾಗಲೇ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಹಸ್ತಾಂತರಗೊಳಿಸಿದೆ. ಮತ್ತು ಯೋಜನೆಗೆ ಅಗತ್ಯ ಇರುವಂಥ ಹಣವನ್ನು ಕೂಡ ಸಂದಾಯ ಮಾಡಿದಾಗ ನಾ ರೈಲ್ವೆ ಅಧಿಕಾರಿಗಳಿಗೆ ಹೇಳ್ತೀನಿ, ಯಾಕೆ ನೀವು ಜಮಖಂಡಿ, ರಬ್ಕೈ, ಬನಹಟ್ಟಿ, ತೇರದಾಳ, ಹಾರೋಗಿರಿ ಮತ್ತು ಕುರ್ಚಿ ಭಾಗದಲ್ಲಿ ಕಾಮಗಾರಿ ಪ್ರಾರಂಭ ಮಾಡ್ತಾ ಇಲ್ಲ ಅಂಥೇಳಿ ನಾನು ವಿಷಾದವನ್ನು ವ್ಯಕ್ತಪಡಿಸ್ತೀನಿ. ಮತ್ತು ಇದೇ ರೀತಿ ನೀವು ವಿಳಂಬ ಮಾಡಿದರೆ, ಇದೇ ರೀತಿ ನೀವು ತಾರತಮ್ಯ ಮಾಡಿದರೆ ನಾವು ಯಾವ ರೀತಿ ಮೊದಲ ಹೋರಾಟ ಮಾಡಿವು ನಿಮಗೆ ಬಿಸಿ ತಟ್ಟಿಸು ಅನ್ನುವಂಥದ್ದು ನಿಮ್ಗೆ ಎಚ್ಚರಿಕೆ ಇರಬೇಕು. ಮುಂಬರುವ ದಿನಗಳಲ್ಲಿ ಈ ರೈಲ್ವೆ ನಿಲ್ದಾಣ ಉದ್ಘಾಟನೆಗೊಳಿಸಿ ಜಮಖಂಡಿ, ರಬ್ಕೈ, ಬನಹಟ್ಟಿ, ಮುಧೋಳ ಭಾಗದಾಗ ಏಕಕಾಲಕ್ಕೆ ಕಾಮಗಾರಿ ಪ್ರಾರಂಭ ಮಾಡಿದರೆ ಒಳ್ಳೆಯದು. ಇಲ್ಲಾಂದ್ರೆ ಉಗ್ರ ಸ್ವರೂಪದ ಹೋರಾಟ ನಾವು ಮಾಡಬೇಕಾಗತ್ತೆ. ನಮ್ಗೆ ಈಗ ಪರೀಕ್ಷೆ ಮಾಡಬೇಡ್ರಿ, ನಮ್ಮ ಸಹನೆಯ ಕಟ್ಟೆಯನ್ನು ಒಡೆದಿದೆ. ನಾವು ಈಗಾಗಲೇ ಭಾರಿ ವಿಳಂಬ ಆಗೈತಿ. ಹದಿನೇಳು ಹೇಳಿದ್ರಿ, ಇಪ್ಪತ್ತು ಹೇಳಿದ್ರಿ, ಇಪ್ಪತ್ತೆರಡು ಹೇಳಿದ್ರಿ, ಇದು ಎಷ್ಟು ಸಲ ಸುಳ್ಳು ಹೇಳಾಕತ್ತೀರಿ? ಮತ್ತು ಯೋಜನೆ ವೆಚ್ಚ ಇದ್ದಂಥ ಯೋಜನೆ ವೆಚ್ಚ ಮೂರು ನಾಲ್ಕು ಪಟ್ಟು ಹೆಚ್ಚಾಗಿ ಸಾರ್ವಜನಿಕ ಭೋಗಸಕ್ಕೆ ಇದು ಹೆಚ್ಚಿನ ಹೊರೆ ಆಗೈತಿ. ಆದರೆ ನೀವು ಈಗ ತಾರತಮ್ಯ ಮಾಡಬಾರ್ದು. ಲೋಕಾಪುರ ರೈಲು ನಿಲ್ದಾಣದಲ್ಲಿ ಪ್ಯಾಸೆಂಜರ್ ರೈಲುಗಳನ್ನು ಓಡಾಟ ನಡೆಸಬೇಕು, ಇದರ ಉದ್ಘಾಟನೆ ಮಾಡಬೇಕು. ಅದರಂತೆ ಜಮಖಂಡಿ ಮತ್ತು ರಬ್ಕೈ, ಬನಹಟ್ಟಿ, ತೇರದಾಳ ಭಾಗದಲ್ಲಿ ಏಕಕಾಲಕ್ಕೆ ಕಾಮಗಾರಿ ಪ್ರಾರಂಭ ಮಾಡಬೇಕಂತ ನಾವು ಒತ್ತಾಯನ ಮಾಡ್ತೀನಿ. ಇಲ್ಲದ್ರೆ ದೊಡ್ಡ ಉಗ್ರ ಸ್ವರೂಪದ ಹೋರಾಟ ಆಂದೋಲನ ಮಾಡ್ತೀನಿ. ಎಚ್ಚರ. ನಾನು ಕುತುಬುದ್ದೀನ್ ಕಾಜಿ. ಟೋಟಲ್ ಅಮೌಂಟ್ ಮೂರು ವರ್ಷ ರಿಟರ್ನ್ ಆಗಾಕತ್ತೈತಿ. ಇಲ್ಲಿ ಜನರಿಗೆ ಬೇಕು ಭಾಳ ಆದ್ರೆ ಮೂವತ್ತೈದರಿಂದ ನಲವತ್ತು ಲಕ್ಷ ಜನ ಜನದಟ್ಟಣೆ ಬೇಕು. ಅದಕ್ಕಿಂತ ಮೂರು ಪಟ್ಟು ಇದಕ್ಕೆ ಜನದಟ್ಟಣೆ ಹೆಚ್ಚೈತಿ. ಟ್ರಾಫಿಕ್ ಸರ್ವೆ ಎರಡೂ ಸರ್ವೆ ಫಿಟ್ ಆದವು.
ಇನ್ನು ಗೊಡ್ಚಿ ಒಂದು ಅದ್ರೊಳಗೆ ಬಂದಿಲ್ಲ.
ಇಲ್ಲ, ಬರ್ತೈತಿ, ಹಚ್ಚಿನ ಗೊಡ್ಚಿನ ಐತಿ.
ಆಮೇಲೆ ಮತ್ತೊಂದು ಏನು ಬೇಕಂದ್ರೆ ಮುಖ್ಯವಾಗಿ ಇಂಜಿನಿಯರಿಂಗ್ ಸರ್ವೆ. ಇಂಜಿನಿಯರಿಂಗ್ ಸರ್ವೆ ಅಂದ್ರೆ ಏನು ಸಾಹೇಬ್ರೆ, ದೊಡ್ಡ ಸಮುದ್ರ ಇರಬಾರ್ದು, ಖಂಡಾಳ ಘಾಟಕ್ಕೆ ದೊಡ್ಡ ದೊಡ್ಡ ಗುಡ್ಡ ಸುರಂಗ ಮಾರ್ಗ ಹಾಕಿ ಹೋಗುವಂತ ಇರಬಾರ್ದು. ಇದರಲ್ಲಿ ಇಲ್ಲೆಲ್ಲ ಬರ್ದಿದ್ದೈತೆ ಸಾಹೇಬ್ರೆ. ಇದರಲ್ಲಿ ಏನೈತೆ ಅಂದ್ರೆ ಗೋವಾ ಮತ್ತು ಬಾಂಬೆ ಇದ್ದಂಥ ಘಾಟಗಳ ಸೆಕ್ಷನ್ ಸರಿಯಿಲ್ಲ, ಭಾಳ ಅಂದ್ರೆ ಒಂದು ಸಣ್ಣ ಗುಡ್ಡ ಬರ್ತೈತಿ, ತಪ್ಸಾಕ ಬರೀ ಒಂದು ಎರಡು ಮೂರು ಕಿಲೋಮೀಟರ್ ಕಿಲೋಮೀಟರ್ ತಪ್ಪಿಸ್ಬೋದು.
ಅಷ್ಟೇ ಅಷ್ಟೇ
ಅದಕ್ಕೆ ಯಾವುದೇ ರೀತಿಯ ಇಲ್ಲಿ ಲೋಕಾಪುರ ಧಾರವಾಡ ಹೊಸ ರೈಲು ಮಾರ್ಗ ಒಂದೂರ ಮೂವತ್ತೆರಡು ಕಿಲೋಮೀಟರ್ಗೆ ಒಳಪಡುವ ಮಾರ್ಗದಲ್ಲಿ ಯಾವುದೇ ರೀತಿಯ ದೊಡ್ಡ ಹಾಂ ಒಂದೂರ ಮೂವತ್ತೆರಡು ಹಾಂ ಸಾಹೇಬ್ರ, ಅದಕ್ಕೆ ನಾನು ಓದಿ ಹೇಳ್ಬಿಡ್ತೀನಿ, ಅಡ್ಡಪಡಿಸುವುದಿಲ್ಲ.
ಒಂದೂರ ಮೂವತ್ತೆರಡು ಕಿಲೋಮೀಟರ್ ಆಕತೇನು ಲೋಕಾಪುರದಿಂದ ಧಾರವಾಡ. ಅದು ಒಂದು ನೂರು.
ಈ ಎಲ್ಲ ಅಂಶಗಳ ಯೋಜನೆಯ ಪರವಾದಂಥ ಸಮೀಕ್ಷೆ ಐತಿಹಾಸಿಕ ದೇವಾಲಯಗಳ ಭಕ್ತಾದಿಗಳಿಗೆ ಅನುಕೂಲ ಮಾಡುವ ಜೊತೆಗೆ ಅಖಂಡ ಉತ್ತರ ಕರ್ನಾಟಕದ ಅಭಿವೃದ್ಧಿಯ ಸಾರ್ವಜನಿಕ ಅನುಕೂಲ ಇದ್ದು ಈ ಮಾರ್ಗ ಎಂದೋ ಕಾರ್ಯರೂಪಕ್ಕೆ ಬರಬೇಕಾಗಿತ್ತು. ನಿರ್ಲಕ್ಷ್ಯ ನಮ್ಮ ಜನಪ್ರತಿನಿಧಿಗಳು ಇರಬೇಕಾಗಿತ್ತು. ಸರ್ಕಾರಗಳ ಮಲತಾಯಿ ಧೋರಣೆ, ಜನಪ್ರತಿನಿಧಿಗಳ ನಿಷ್ಕ್ರಿಯ ಈ ಯೋಜನೆ ಹಿನ್ನಡೆಯಾಗಿದೆ. ಉತ್ತರ ಕರ್ನಾಟಕಕ್ಕೆ ಅನ್ಯಾಯವಾಗಿದೆ. ಈ ಅನ್ಯಾಯವನ್ನು ಸಾಮಾನ್ಯ ಮಾನ್ಯ ರೈಲ್ವೆ ಸಚಿವರಾದ ವಿ ಸೋಮಣ್ಣ ಅವರು ಇದೇ ತಿಕಾಂಗ್ ಇಲ್ಲಿ ಬಂದಿದ್ದರು ಸರ್, ಅವ್ರಿಗೆ ಭೇಟಿಯಾಗಿ ಎಲ್ಲ ವಿಷಯ ಹೇಳಿದೀವಿ. ಅವ್ರೇನಂದ್ರು, ಇಲ್ಲ ನಾವು ಮಾಡಕ್ಕೆ ತಯಾರಿದ್ದೀವಿ, ಸರ್ಕಾರ ಭೂಮಿ ಕೊಡಬೇಕಲ್ಲ ರಾಜ್ಯ ಸರ್ಕಾರ ಅಂದ ತಕ್ಷಣ ನಾ ಏನು ಮಾಡಿದೆ ಸಾಹೇಬ್ರೆ, ಸೌದತ್ತಿ ಯಲ್ಲಮ್ಮ ದೇವಸ್ಥಾನದೊಳಗೆ ಅರೆಬತ್ತಲಿಯಾಗಿ ಪಾದಯಾತ್ರೆ ಮಾಡಿ ಸತ್ಯಾಗ್ರಹ ಕುಂತೆ. ರಾಜ್ಯ ಸರ್ಕಾರಕ್ಕೆ ನೀವು ಭೂಮಿ ಕೊಡ್ತೀನಿ ಅಂತ ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೀರಿ ಅಂತೇಳಿ ಹಠ ಹಿಡಿದು ಕೂತೆ. ಕೂತ ಮೇಲೆ ಇಡೀ ಜನಸಂಖ್ಯೆ ಪಕ್ಷಾತೀತ ಜಾತ್ಯತೀತ ಎಲ್ಲರೂ ಬೆಂಬಲ ಮಾಡಿದರು. ಅವಾಗ ಉಸ್ತುವಾರಿ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರು ಮತ್ತು ಸು ವೈದ್ಯ ಅವರು, ಆಮೇಲೆ ಅಶೋಕ್ ಪಟ್ಟಣ ಅವರು ಅವ್ರು ಬಂದರು. ಇಲ್ಲ ನಾವು ಹೆಂಗಾರು ಮಾಡಿ ಸರ್ಕಾರದಿಂದ ನಿಮಗೆ ಭೂಮಿ ಕೊಡುವ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿ ಅವರು ಮುಖ್ಯಮಂತ್ರಿ ಕಾರ್ಯಾಲಯದಿಂದ ಇದು ಕೈರಾಡ್ ಒಪ್ಪಂದ.